ನಿನ್ನ ಮೈಯ ತುಂಬ ಕಣ್ಣಿದೆ, ನಾನೇತಕ್ಕೆ ನಿನಗೇಳಲು ನಿನ್ನ ಮೈಯ ತುಂಬ ಕಣ್ಣಿದೆ. ಮನದಾಳದ ರಸಮಂಜರಿ, ಮನದಾಳದ ರಸಮಂಜರಿ, ರಂಗೇರಿ ನಿನ್ನ ಕಾದಿದೆ, ರಂಗೇರಿ ನಿನ್ನ ಕಾದಿದೆ. ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿ ಆಗಿದೆ. ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿ ಆಗಿದೆ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ.
ಅಲಕ.
ಓ ಕನಕ.
ನಿನ್ನ ಹತ್ರ ಮಾತಾಡ್ಬೇಕಂತಲೇ ಬಂದದ್ದು.
ಎಂತದೆ?
ಬೇರೆ ಯಾವುದಲ್ಲ.
ಏನು?
ಇದುವರೆಗೆ ನಾವು ಇದ್ದವರಾದ್ರೂ ಹೇಗೆ?
ನೀ ಬಾವಿ.
ಯಾವ ಬಾವಿ?
ನೀ ಬಾವಿ.
ಅದೇ ಬಾವಿ ದೊಡ್ಡನೆ ಈಗ.
ನೀ ಬಾವಿ.
ಸ್ನೇಹ ಭಾವಿಯಾಗಿ ಇದ್ದವರು.
ಅಲ್ವೇ?
ಆದ್ರೆ ಇವತ್ತು ಹಾಗಲ್ಲ.
ಮತ್ತೆ?
ಬೇರೆ.
ಗೊತ್ತಾಯ್ತು ನಂಗೆ. ಬೇರೆ ಅಂದ್ರೆ ಹೇಗೆ ಅಂತ.
ಹೇಗೆ?
ನಾನು ನಮ್ಮನೆಗೆ, ನೀನು ನಿಮ್ಮನೆಗೆ, ಇವರೆಲ್ಲ ಸುಮ್ಮನೆಗೆ.
ಅವ್ರ ಮನೆಗೆ.
ಅದೇ ಅವ್ರ ಮನೆಗೆ.
ಹಾಗಲ್ವಾ? ಅಂದ್ರೆ ಸ್ನೇಹದಿಂದ ಇದ್ದವರು ನಾವು.
ನಾವು.
ಇನ್ನು ಮುಂದೆ ಹೇಗಿರ್ಬೇಕು?
ಹೇಗೆ?
ಮದುವೆ ಆದ್ರೆ ಹೇಗೆ? ಅಲ್ಲ, ನಿಂಗೆ ಮದುವೆ ವಿಚಾರ ಹೇಳಿದ್ರೆ ಖಾಲಿ ಬಿಡುದೇನ? ನಾನೇ ನಿನ್ ಖಾಲಿ ಬಿಡ್ಬೇಕು ಲೆಕ್ಕ.
ನಾನು ನಿನ್ನ ಮದುವೆ ಆಗುದಾ?
ಹಾ.
ನೀ ಸುಮ್ಮನೆ ಆಯ್ತು. ಅಲ್ಲ, ನಿನ್ನ ನೀನು ನಿನ್ನನ್ನು ಮದುವೆ ಆಗುದು ನಾನು.
ಯಾಕೆ?
ಎನಗಿಲ್ಲ ನಾನೀಗ ನಾನಲ್ಲ, ನಾನೀಗ ನಾನಲ್ಲ. ಮುದದಿಂದ ಮುದ್ದಾಡುವೋನಲ್ಲ, ಮುದದಿಂದ ಮುದ್ದಾಡುವೋನಲ್ಲ, ಎದೆಯೊಳಗೆ ಕರೆದೊಯ್ಯುವೋನಲ್ಲ, ನಿನ್ನ ಎದೆಯೊಳಗೆ ಕರೆದೊಯ್ಯುವೋನಲ್ಲ. ಮುತ್ತು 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 ಕನಕ, ಮುತ್ತು ನೀನೆ ಎನ್ನ ಕನಕ, ಮುತ್ತಾಡೆಯನ್ನು ನೀನು ಓ ಕನಕ, ಮುತ್ತಾಡೆಯನ್ನು ನೀನು ಓ ಕನಕ.
ಅಲಕ.
ಓ ಕನಕ.